ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಕೊಳ್ಳೇಗಾಲ ತಾಲೂಕು ಧನಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಹೊಸ ಹೊಸವಾಡಿ ವೀರಭದ್ರಸ್ವಾಮಿ ಸನ್ನಿಧಿಯಲ್ಲಿ ಈ ದಿನ ಜನಪದ ಸಿರಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕೆಸ್ತೂರು ಶ್ರೀ ಸಿದ್ಧಗಂಗಾ ಶಿವಕುಮಾರ ಸ್ವಾಮೀಜಿಗಳ ಸಾಂಸ್ಕೃತಿಕ ಕಲಾ ಸಂಘದ ಆಶ್ರಯದಲ್ಲಿ ನಡೆದಂತಹ ಜನಪದ ಸಿರಿ ಕಾರ್ಯಕ್ರಮ ಸಂಭ್ರಮ ಸಡಗರ ಸಂಭ್ರಮದಿಂದ ನೆರವೇರಿತು. ಈ ಕಾರ್ಯಕ್ರಮವನ್ನು ಬಾಗಳೆ ಗ್ರಾಮದ ಸಾಹಿತಿಗಳು ಹಾಗೂ ಕನ್ನಡ ಮತ್ತು ಶಿಕ್ಷ ಕನ್ನಡ ಶಿಕ್ಷಕರಾದಂತಹ ಬಾಗಳೆ ಮಹೇಶ್ ಅವರು ಮತ್ತು ಇಲ್ಲಿನ ಅರ್ಚಕರುಗಳ ತಂಡ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಧನಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಲೀಲಾವತಿ ಮತ್ತು ಅಭಿವೃದ್ಧಿ ಅಧಿಕಾರಿಗಳಾದಂತಹ ಕಮಲ್ ರಾಜ್ ಸೇರಿದಂತೆ ಅನೇಕ ಗಣ್ಯರು, ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಕೆಸ್ತೂರು ಶಿವಕುಮಾರ ಸ್ವಾಮಿ ಸಾಂಸ್ಕೃತಿಕ ಕಲಾ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷಗಳು, ಕಾರ್ಯದರ್ಶಿಗಳು ಸೇರಿದಂತೆ ಸದಸ್ಯರು ಸೇರಿದಂತೆ ಗ್ರಾಮದ ಪ್ರಮುಖ ಮುಖಂಡರುಗಳು, ಹಿರಿಯರೆಲ್ಲರೂ ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಕೆಸ್ತೂರು ಗ್ರಾಮದ ಪುಟ್ಟಣ್ಣ, ಎಸ್ ನಾಗರಾಜು, ಪುಟ್ಟಣ್ಣ, ಜಗದೀಶ್, ಮಾದೇಸ್ವಾಮಿ, ಬಸವರಾಜು, ಬ ಬಸವಣ್ಣ ಬಸವಣ್ಣ ಬಸವಣ್ಣಾಚಾರ್ ಸೇರಿದಂತೆ ಅನೇಕ ಮುಖಂಡರುಗಳು ಈ
ಕಲಾ ಸಂಘದ ಉಪಾಧ್ಯಕ್ಷರಾದ
ಶಿವಕುಮಾರ ಸ್ವಾಮಿ ಕಲಾ ಸಂಘದ ಪರವಾಗಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಮೊದಲು ಬಯಸ್ತಾರೆ.
ಸಂದರ್ಭದಲ್ಲಿ ಹಾಜರಿದ್ದರು.
ಹಾಗೂ ಈ ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಶ್ರೀಮತಿ ಲೀಲಾವತಿರವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಧನಗೆರೆ, ಇವರು ಸಹ ವೇದಿಕೆಯಲ್ಲಿ ಆಸೀನ.
ಇಲ್ಲ, ಅವರು ಬರಲಿ.
ಗ್ರಾಮ ನಮ್ಮ ಹೊಸವಾಡಿ ವೀರಭದ್ರೇಶ್ವರ ದೇವಸ್ಥಾನದ ಮುಂಭಾಗ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಹಾಜರಾಗಿರ್ತಕ್ಕಂತಹ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಈ ವಿಧಾನಸಭಾ ಕ್ಷೇತ್ರದ ಶಾಸಕರುಗಳು ಬರಬೇಕಾಗಿತ್ತು, ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈಗ ನಮಗೆ ಜನಪದ ಸಾಹಿತ್ಯ ಅಂತ ಅನ್ನೋದು ಒಂದು ಶ್ರೇಷ್ಠತೆ ಮತ್ತು ಒಂದು ನಮ್ಮದೇ ಆದಂತಹ ಸಂಸ್ಕೃತಿಗಳನ್ನ ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಆ, ಸ್ಪರ್ಧೆಯ ನಡುವೆ ಉತ್ಪತ್ತಿಯಾದಂತಹ ಒಂದು ಸಾಹಿತ್ಯ ಜನಪದ ಸಾಹಿತ್ಯ ಅಂತ ಹೇಳ್ಬೋದು. ಈಗ ನಿಮ್ಗಳಿಗೆಲ್ಲ ಗೊತ್ತಿದೆ, ಈಗ ನಮಗೆ ಬ್ರಿಟಿಷ್ನವರು ಎಲ್ಲಾ ದೇಶಗಳಿಗೂ ಆಳ್ವಿಕೆ ಮಾಡಕ್ ಹೋಗ್ಬೇಕಾದ್ರೆ ಅವರ ಉದ್ದೇಶ ಏನಿತ್ತು ಅಂತಂದ್ರೆ ಎಲ್ಲಾ ದೇಶನ ಕಾಂಕರ್ ಮಾಡೋದು, ಅಲ್ಲಿರ್ತಕ್ಕಂಥ ಏನು ಮೌಲ್ಯಯುತ ಉತ್ಪನ್ನಗಳೇನಿದೆಯೋ ಅದನ್ನ ಬೇರೆ ದೇಶಗಳಿಗೆ ಮಾರಾಟ ಮಾಡೋದು, ತಮ್ಮ ಶ್ರೇಷ್ಠತೆಯನ್ನು ವ್ಯಕ್ತಪಡಿಸೋದು ಮತ್ತೆ ಕೈಗಾರೀಕರಣನ ಸಾಧಿಸೋದು, ಈ ತರ ಇತ್ತು. ನಮ್ಮ ದೇಶಕ್ಕೂ ಸಹ ಅವರು ಅದೇ ಉದ್ದೇಶದಿಂದನೇ ಬಂದಿದ್ದವರು. ಸೊ ಹಾಗಾಗಿ ಏನಂತಂದ್ರೆ ಇಂಗ್ಲೆಂಡ್ ನಲ್ಲಿ ಹತ್ತೊಂಬತ್ತನೇ ಶತಮಾನದ ಆದಿಭಾಗದಲ್ಲಿ ಆ ಈ ಶ್ರೇಷ್ಠತೆ, ಕೈಗಾರಿಕೀಕರಣ ಮಾಡ್ಬೇಕಂತ ಒಂದು ಶ್ರೇಷ್ಠತೆಯಲ್ಲಿ, ಮತ್ತೆ ನಾವು ಬೇರೆ ದೇಶಗಳನ್ನ ಕಾಂಕರ್ ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ಎಲ್ಲಾ ಉತ್ಪಾದನೆಗಳನ್ನ ಮಾರಾಟ ಮಾಡಿ ಒಂದು ಸಂಪತ್ತನ್ನ ಗಳಿಸ್ಬೇಕು ಅನ್ನೋ ಒಂದು ಶ್ರೇಷ್ಠತೆ, ಮತ್ತೆ ಅದೇ ಸ್ಥಳೀಯ ಭಾಗದಲ್ಲಿ ಒಂದ್ ಒಂದು ದೇಶದಲ್ಲಿ ಒಂದೇ ರೀತಿ ಅಭಿರುಚಿ ಇರ್ತಕ್ಕಂಥ ಜನಗಳಿರಲ್ಲ, ನಾನಾ ತರ ಅಭಿರುಚಿ ಇರ್ತಕ್ಕಂಥ ಜನಗಳೆಲ್ಲ ಇರ್ತಾರೆ. ಸೊ ಹಂಗಾಗಿ ಅಲ್ಲಿ ಒಂದಷ್ಟು ಜನಗಳು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮತನ ಏನಿದೆಯೋ ಅನ್ನೋದು ಅನ್ನೋ ಹೋರಾಟದಲ್ಲಿ ಬೆಳೆಸ್ಕೊಂಡಂತಹ ಒಂದು ಉಟ್ಕೊಂಡಂತಹ ಒಂದು ಜನಪದ ಸಾಹಿತ್ಯ. ಡಬ್ಲ್ಯೂ ಜೆ ಥಾಮ್ಸ್ ಅಂತ ಅನ್ನೋರು ಅದನ್ನ ಫೋಕ್ಲೇರ್ ಅಂತ ಕರೆದು ಆ ಹಾ ನಡುವೆನೆ ಅಲ್ಲಿ ಒಂದು ಅದಕ್ಕಾಗೇನೆ ಒಂದು ವೇದಿಕೆ ಅನ್ನೋದು ಉಟ್ಕೊಳ್ತಲ್ಲಿ ಇದರಲ್ಲಿ. ಸೊ ಹೊಟ್ಟೆ ಟೈಮ್ ಹತ್ತೊಂಬತ್ತನೇ ಶತಮಾನದ ಆ ಭಾಗದಲ್ಲೇನೆ ನಮ್ಮ ದೇಶ ಸೇರಿದಂಗೆ ಕರ್ನಾಟಕದಲ್ಲೂ ಸಹ ಅದು ಉಟ್ಕೋತು. ಈಗ ನಿಮ್ಗೆ ಗೊತ್ತಿದೆ, ನಿಮ್ಗೆ ಒಂದು ಹೆಮ್ಮೆ ಇದೆ ಏನಂತಂದ್ರೆ ಚಾಮರಾಜನಗರ ಜಿಲ್ಲೆನ ಜನಪದ ಜನಪದದ ಕರ್ಮಭೂಮಿ ಅಂತ ಕರೀತಾರೆ. ಯಾಕೆ ಇಲ್ಲಿರ್ತಕ್ಕಂತಹ ಒಂದಷ್ಟು ಜನಪದ ಸಾಹಿತ್ಯಗಳು ಯಥೇಚ್ಛವಾಗಿ ಬೇರೆ ಯಾವ ಜಿಲ್ಲೆಗಳಲ್ಲೂ ಅಷ್ಟೊಂದು ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಎಲ್ಲಾ ರೀತಿಯ ವೈವಿಧ್ಯತೆಗಳನ್ನು ಇದೆ. ಹಂಗಾಗಿ ನಿಮ್ಗೆ ಅದೊಂದು ಹೆಮ್ಮೆ ಆಗಿರ್ಬೇಕು. ಆ ನಿಮ್ಗೆ ಗೊತ್ತಿದೆ, ಈಗ ಮಹದೇಶ್ವರ ಸ್ವಾಮಿ ಆಗ್ಬೋದು, ಹಾಗೇನೆ ನಮ್ಮ ಮಂಟೇಸ್ವಾಮಿಯವರಾಗ್ಬೋದು, ನಮ್ಮ ಬಿಳಿಗಿರಿ ಶ್ರೀರಂಗನಾಥ ಸ್ವಾಮಿಗಳಾಗ್ಬೋದು, ಇವೆಲ್ಲರೂ ನಿಮ್ಮ ಸಾಂಸ್ಕೃತಿಕ ನಾಯಕರು. ಇವ್ರು ಇವತ್ತಿಗೆ ಏನ್ ಅವತ್ತಿಗೆ ಏನು ನಾವು ಜನಪದ ಸಾಹಿತ್ಯ ಅಂತ ಅನ್ನೋದು ಲಿಖಿತ ರೂಪದಲ್ಲಿ ಇಲ್ದೇನೆ ಬರೀ ಅದಕ್ಕೆ ಯಾವುದೇ ರೀತಿಯ ಭಾಷೆಗಳಿಲ್ಲ. ನೀವೇನು ಮಾತನಾಡ್ತೀರಿ ಬಾಯಿಗಳ ಮುಖಾಂತರ ಅದು ಹರಡ್ಕೋತು. ನಿಮ್ಮ ದಿನನಿತ್ಯದ ಜೀವನ ಶೈಲಿಗಳೇನಿದೆಯೋ, ನಿಮ್ಮ ಒಂದು ಏನಿದೆಯೋ ಅವೆಲ್ಲವೂ ಸಹ ಒಬ್ಬರಿಂದ ಒಬ್ಬರಿಗೆ ಬಾಯಿ ಮುಖಾಂತರ ಹರಡಿ ಅದು ಲಾವಣಿಗಳಾಗಿದೆ, ಗದ್ಯಗಳಾಗಿದೆ, ಇವತ್ತು ಪದ್ಯಗಳೆಲ್ಲ ಇದರಲ್ಲಿದೆ, ಆ ಈ ತರ ಎಲ್ಲ ಇದೆ. ಈಗ ಇಲ್ಲೂ ಸಹ ಈ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ನೀವೇನ್ ಮಾಡ್ಕೊಂಡಿದ್ರಿ, ವೀರಗಾಸೆ ಕುಣಿತ ಇದೆ, ಡೊಳ್ಳು ಕುಣಿತ ಇದೆ, ಕಂಸಳ ನೃತ್ಯಗಳಿದೆ, ವಿವಿಧ ರೀತಿಯ ಜನಪದ ಕಲೆಗಳೆಲ್ಲ ಇದೆ. ಸೊ ಈ ಕಲೆಗಳನ್ನ ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಇದ್ ಮಾಡ್ಬೇಕು ಅಂತ. ಈಗ ಏನಾಗಿದೆ ಅಂದ್ರೆ, ನೀವು ಒಂದು ಈಗ ಅಬ್ಸರ್ವ್ ಮಾಡ್ಬೋದು, ನೀವು ಎಲ್ಲೇ ಹೋದ್ರೂ ಸಹ ಅತಿ ಹೆಚ್ಚು ಮದ್ಯ ವ್ಯಸನಕ್ಕೆ ಒಳಗಾಗಿರುವಂತದ್ದು ಮೊಬೈಲ್ಗಳಿಗೆ ತುಂಬಾ ಗೀಳು ಅಂಟಿಸ್ಕೊಬಿಟ್ಟಿದೀವಿ. ಇವೆರಡರ ಇದರಲ್ಲಿ ನಿಮ್ಮ ಜನಪದ ಒಂದು ಸಾಹಿತ್ಯನ ಉಳಿಸುವಂತ ಇದಿದೆಯಲ್ಲ, ಇದೊಂದು ಬಿಗ್ ಚಾಲೆಂಜಸ್ ಅಂತ. ಇವೆರಡರ ನಡುವೆ ಈ ವ್ಯಸನದಿಂದ ಕರ್ಕೊಂಡು ಬಂದು ಈ ಕಲೆಗಳನ್ನ ಉಳಿಸ್ಕೊಳ್ಳೋದಿದೆಯಲ್ಲ, ತುಂಬಾ ಕಷ್ಟ ಇದೆ ಅಂತ. ಈ ಕಲೆಗಳನ್ನ ನಾಶವಾಗಾದ್ರೆ ನಾವು ಯಾವ ಕಡೆಗೆ ಹೆಜ್ಜೆ ಇಡ್ತಿದೀವಿ ಅಂತ ಮಾತ್ರ ಊಹೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ನಮ್ಮಲ್ಲೆಲ್ಲ ಇರ್ತಕ್ಕಂಥ ಒಳ್ಳೆತನಗಳನ್ನು ಸಹ ಎಲ್ಲ ನಾಶ ಆಗೋಗಿ ಏನು ಬೇರೆ ಇವತ್ತೆಲ್ಲ ನೀವು ಅವತ್ತಿನ ದಿನ ಸಿದ್ದಪ್ಪಾಜಿ ಅವರು, ಮಂಟೇಸ್ವಾಮಿ ಅವರು ಹೇಳ್ತಾ ಇದ್ರು, ಯಾವುದು ಆಡಿದವರ ಮನವಬಲ್ಲೆ ಅಂತ ಹಾಡು ಕೇಳಿರ್ಬೇಕು ನೀವು. ಅಲ್ಲಿ ಎಲ್ಲ ರೀತಿಯಲ್ಲಿ ಹೇಳಿದ್ದಾರೆ ನೋಡಿ, ಯಾರನ್ನ ಯಾರಿಗೆ ಸಂಬಂಧ ಕಟ್ಟಿ ಏನ್ ಮಾತಾಡಿದ್ದಾರೆ ಅವೆಲ್ಲವೂ ಇವತ್ತಿನ ದಿನದಲ್ಲಿ ನಡೀತಿರೋದು ಸಹಜ, ಅದು ನಡೀತಾ ಇದೆ. ಅದು ಯಾಕೆ ಅಂತಂದ್ರೆ ನಾವು ಆ ದಿಕ್ಕಿನಲ್ಲಿ ಹೆಜ್ಜೆ ಇಟ್ಬಿಟ್ಟಿದೀವಿ ಅಂತ. ನಾವು ಯಾವಾಗ ಈ ಜನಪದ ಸಾಹಿತ್ಯದ ಮಹತ್ವಗಳನ್ನ ಅಳ್ತ್ಕೊಂಡು ಅವಾಗ ಏನು ಲಾವಣಿಗಳಲ್ಲಿ, ಗದ್ಯ ರೂಪದಲ್ಲಿ, ಪದ್ಯ ರೂಪಗಳಲ್ಲಿ ಏನು ನಮ್ಗೆ ಹೇಳ್ಕೊಟ್ಟಿದ್ದಾರೋ, ಗಾಗಿ ಗೀಗಿ ಪದ ಅಂತೆಲ್ಲ ಹೇಳ್ಕೊಟ್ಟಿದ್ದಾರೋ ಅದನ್ನ ನಾವು ಅಳವಡಿಸ್ಕೊಳ್ದೇನೆ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ದೇನೆ ಇದ್ರೆ ಆ ಮಕ್ಕಳೆಲ್ಲ ಇವತ್ತಿನ ಆಧುನಿಕ ಜೀವನ ಶೈಲಿಯಲ್ಲಿ ಆ ಕಡೆನೇ ಹೆಜ್ಜೆನ ಇಟ್ಟು ದೈ ನಿಜವಾಗ್ಲೂ ಒಂದು ಒಳ್ಳೆ ಸಂಸ್ಕೃತಿನೇ ಸಾಂಸ್ಕೃತಿಕವಾದ ಇದನ್ನೇ ಹಾಳು ಮಾಡಕ್ ಬರ್ತಾರೆ. ಸೊ ಹಂಗಾಗಿ ನಿಮ್ಮನ್ನೆಲ್ಲ ನೋಡಿ ನಮ್ಮ ಕಾರ್ಯಕ್ರಮದಲ್ಲಿ ಸ್ಟಾರ್ಟಿಂಗ್ ಬಂದು ಕೂತ್ಕೊಂಡಿದ್ದಾಗ ತುಂಬಾ ಒಳ್ಳೆ ಹಾಡುಗಾರಿದ್ದಾರೆ, ರಾಗಬದ್ಧವಾಗಿ ಅಭ್ಯಾಸ ಮಾಡ್ತಾ ಇದ್ರು. ನನಗೆ ತುಂಬಾ ಅನ್ನಿಸ್ತು, ಇದೆಲ್ಲ ಕೂತಿರೋರು ಅಷ್ಟೇನೆ ಒಂದಲ್ಲ ಒಂದ್ ರೀತಿ ಏನೋ ಒಂದು ಸಾಂಸ್ಕೃತಿಕ ಕಲೆಯನ್ನ ನಿಮ್ ಒಳಗಡೆ ರೂಪಿಸ್ಕೊಂಡಿದ್ದೀರಿ ಅಂತ ನನ್ಗೆ ಅನಿಸ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಒಂದೆರಡು ಮಾತಾಡ್ಲಿಕ್ಕೆ ನನ್ಗೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ, ಮುಖ್ಯ ಭಾಷಣಕಾರರಾಗಿ ನಮ್ಮ ಬಾಗ್ಲಿ ಮಹೇಶ್ ಅವರು, ಶಿಕ್ಷಕರು, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಪ್ರಶಸ್ತಿ ಪುರಸ್ಕೃತರು, ಸೆಂಟ್ ಜೋಸೆಫ್ ಕಾಲೇಜ್ ಅಲ್ಲ ಸರ್, ಕೇಂದ್ರೀಯ ಕಾಲೇಜು ಇಲ್ಲಿಂದ ಆಗಮಿಸಿದರೆ ಅತಿ ಹೆಚ್ಚು ನಿಮ್ಗೆ ಅದ್ರ ಬಗ್ಗೆನೆ ವಿಷಯಗಳ ಬಗ್ಗೆನೆ ಮಾತಾಡ್ತಾರೆ. ಸೊ ಹಂಗಾಗಿ ಜನಪದ ಸಿರಿ ನಿಮ್ಮಿಂದ ಎಲ್ಲಾ ಭಾಗಗಳನ್ನು, ಚಾಮರಾಜನಗರಕ್ಕೆ ಏನಿದೆಯೋ, ಜನಪದ ಕರ್ಮಭೂಮಿ ಅಂತ ಏನಿದೆಯೋ ಆ ಒಂದು ಹೆಸರು ಹಾಗೇನೆ ಶಾಶ್ವತವಾಗಿ ಉಳ್ಕೊಳ್ಳಿ ಅಂತ ಆಶಿಸ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ನಲ್ಲಿ ಹೇಗೆ ಮಾಯವಾಗ್ತಾ ಇದೆ, ನಾವು ಈ ಕಲೆನ ಉಳಿಸಿ ಬೆಳೆಸಿ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ, ಮತ್ತೆ ನಮ್ಮ ಈ ಒಂದು ಜಿಲ್ಲೆ ಹೇಗೆ ವಿವಿಧತೆಯಲ್ಲಿ ಹಲವಾರು ಕಲೆಗಳ ಕಮಲ್ ರಾಜ್ ಸರ್ ಅವರಿಗೆ ಬಹಳ ಹೃತ್ಪೂರ್ವಕ ಹಾಗೂ ನಿಮ್ಮೆಲ್ಲರ ಪರವಾಗಿ ಮತ್ತು ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿಗಳವರ ಸಾಂಸ್ಕೃತಿಕ ಕಲಾ ಸಂಘದ ಪರವಾಗಿ ವಿನಮ್ರವಾಗಿ ಧನ್ಯತೆಯನ್ನ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಈ ಹೊಸವಾಡಿ ವೀರಭದ್ರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಯಾವ ರೀತಿ ವೇದದಲ್ಲಿ ಉಕ್ತವಾಗಿದೆಯೋ ಹಾಗೆ ಪ್ರತಿಯಾದವನು ಈಶ್ವರ. ಆದ್ರಿಂದಲೇ ನಾವು ಆ ಈಶ್ವರನ ಗುರುವಿನ ಉಪಾಧಿಯಲ್ಲಿ ದಕ್ಷಿಣಾಮೂರ್ತಿಯಾಗಿ ನೋಡ್ತೀವಿ. ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಅವನನ್ನು ನೀವು ಮುಂದೆ ಬರ್ತಕ್ಕಂಥ ಜನಾಂಗ ಎಲ್ಲ ಶ್ರಮಿಸಬೇಕು ಅಂತ ಹೇಳಿ ಇಂತಹ ಸಂದರ್ಭದಲ್ಲಿ ನಾಲ್ಕು ಮಾತುಗಳನ್ನ ಆಡೋದಕ್ಕೆ ಅವಕಾಶ.
ಇನ್ನೂರಕ್ಕೂ ಹೆಚ್ಚು ಜನ ಶಿಷ್ಯರನ್ನ ಇವರು ತಯಾರು ಮಾಡಿದ್ದಾರೆ. ನಮ್ಮ ಮುಂದೆ ಇರುವಂತಹ ಹಂಪಾಪುರದ ರಾಜೇಶ್ ಸರ್ ಇದಾರಲ್ಲ, ಅವರು ಕೂಡ ಇವರ ಶಿಷ್ಯರೇ. ಹಳ್ಳಿಗಾಡಿನಲ್ಲಿ ವಚನಗಳನ್ನ, ತತ್ವಪದಗಳನ್ನ ಆಡುವಂತ ಕಾಯಕವನ್ನ ಇವರು ಕಲಿಸ್ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ ನಮ್ಮ ಹಳ್ಳಿಗಾಡಿನ ಒಂದು ಸಂಘಟನೆಗಳಲ್ಲಿ. ಹಿರಿಯ ಕಲಾವಿದರು ಕೂಡ ಇವರು. ಹೌದು, ಮೂಲತಃ ಕಳ್ಳಿಪುರದ ಒಂದು ಗ್ರಾಮೀಣ ಭಾಗದಲ್ಲಿ ಜನಿಸಿದಂತ ಇವರು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ನಡೆಯುವ ಕಾರ್ಯಕ್ರಮಗಳಾಗಿರ್ಬೋದು, ಅಥವಾ ಮೈಸೂರು ದಸರಾ ಉತ್ಸವ ಆಗಿರ್ಬೋದು, ಬೆಂಗಳೂರು, ಹಾಸನ, ಮಂಡ್ಯ ಈ ತರ ಎಲ್ಲ ಸುಮಾರು ಭಾಗಗಳಲ್ಲಿ.
ಮತ್ತೊಂದು ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.